ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಆಲ್ ಇನ್ ಒನ್ CK. ಇಂದು ಒಂದು ಕನ್ನಡ ಸಿನಿಮಾ ಬಗ್ಗೆ ವರ್ಣಿಸಲು ಬಂದಿದ್ದೇನೆ. ಸೂತ್ರಧಾರಿ Kannada cinema. Trending star Chandan Shetty ಅವರು ಮೊದಲ ಬಾರಿಗೆ ನಾಯಕ ನಟನಾಗಿ ನಟನೆ ಮಾಡಿರುವ ಮೊದಲ ಕನ್ನಡ ಸಿನಿಮಾ. ಈ ಸಿನಿಮಾ ಬಗ್ಗೆ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ, ಇದು ಒಂದು suspense thriller cinema. Director Kiran ಅವರು ಸಿನಿಮಾವನ್ನು ತುಂಬ ಚೆನ್ನಾಗಿ ಹೆಣೆದಿದ್ದಾರೆ. ಆದರೆ ಸಿನಿಮಾ ಮಾತ್ರ ನನಗೆ ಪರ್ಸ್ನಲಿ ಹೇಳಬೇಕು ಅಂದರೆ ಯಾವುದೋ ಒಂದು ಸಿನಿಮಾ ನೋಡಿರೋ ಥರ ಫೀಲ್ ಆಯಿತು. ಸಿನಿಮಾ 2 ಗಂಟೆ 3 ನಿಮಿಷ ಇದೆ. ಆದರೆ ಎಲ್ಲೂ ಸಿನಿಮಾ ಮಾತ್ರ ಬೋರ್ ಆಗಲ್ಲ. ಇನ್ನು ಮೊದಲ ಬಾರಿಗೆ ನಾಯಕ ನಟನಾಗಿರುವ ಚಂದನ್ ಶೆಟ್ಟಿ ಅವರು ತಮ್ಮ ನಟನೆಯನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಉಳಿದಂತೆ ನಾಯಕಿಯಾಗಿರುವ ಅಪೂರ್ವ ಅವರು ಒಂದು ಒಳ್ಳೆ ಕ್ಯಾಮಿಯೋ ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ನವರಸನ್, RS Ganesh Narayan, Prashant Natan, Sanjay Gowda ಇತ್ಯಾದಿ ಎಲ್ಲರೂ ಅವರವರ ಪಾತ್ರವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ತಬಲಾ ನಾಣಿ ಅವರ ಬಗ್ಗೆ ಸ್ಪೆಷಲ್ಲಾಗಿ ಹೇಳಲೇಬೇಕು. ನಾನು ಇಷ್ಟು ದಿನ ಅವ್ರನ್ನ ನೋಡಿರೋದು ಒಬ್ಬ ಕಾಮಿಡಿ ಆ್ಯಕ್ಟರಾಗಿ. ಆದರೆ ಅವರು ಈ ಚಿತ್ರದಲ್ಲಿ ಕಾಮಿಡಿ ಆ್ಯಕ್ಟರ್ ಜೊತೆಗೆ ಒಂದೊಳ್ಳೆ ಕ್ಯಾಮಿಯೋ ನ್ಯಾಕನ್ನು ಮಾಡಿದ್ದಾರೆ. ಇನ್ನು ಉಳಿದಂತೆ ಚಿತ್ರದ ಮ್ಯೂಸಿಕ್ ಬಗ್ಗೆ ಎರಡು ಮಾತಾಡೋಂಗಿಲ್ಲ. ಚಂದನ್ ಶೆಟ್ಟಿ ಅವರು ಕೇಳಬೇಕಾ, ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಚಿತ್ರದ ನೆಗೆಟಿವ್ ಬಗ್ಗೆ ಹೇಳಬೇಕು ಅಂದರೆ ಕ್ಯಾಮ್ರಾ ಎಫೆಕ್ಟು, ಅದನ್ನು ಸ್ವಲ್ಪ ಇನ್ನೂ ತೋರಿಸ್ಬೋದಿತ್ತು ಅನ್ನೋ ಥರ ಇದೆ. ಇನ್ನು ಓವರಾಲ್ ಹೇಳಬೇಕು ಅಂದರೆ ಇದೊಂದು ಸಾಧಾರಣ ಸಿನಿಮಾ. ಆದರೆ ಕನ್ನಡಿಗರಂತೂ ನೋಡಲೇಬೇಕಾದ ಸಿನಿಮಾ. ನಮ್ಮ ಕನ್ನಡಿಗರಿಗೆ ಮಾತ್ರ ಇನ್ನೂ ಎಂಥ ಸಿನಿಮಾ ಬೇಕು ಅಂತ ತಿಳಿತಿಲ್ಲ. ಕನ್ನಡಿಗರೇ ಕನ್ನಡ ಸಿನಿಮಾನ ಏಕೆ ನೋಡ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಹೇಳಬೇಕು ಅಂದರೆ, ಇದೇ ಸಿನಿಮಾನ ದೊಡ್ಡ ದೊಡ್ಡ ಸ್ಟಾರ್ ನಟರು ಮಾಡಿದರೆ ಇನ್ನೊಂದು 2-3 ವಾರ ಓಡ್ತಿದ್ವೋ ಏನೋ. ಆದರೆ ಒಂದು ಹೊಸ ತಂಡ ಹೊಸ ಪ್ರಯತ್ನ ಮಾಡಿರೋದನ್ನ ಮಾತ್ರ ನಮ್ಮ ಕನ್ನಡಿಗರು ಸಪೋರ್ಟ್ ಮಾಡ್ತಿಲ್ಲ. ಏಕೆ ಚಿತ್ರಮಂದಿರಗಳಿಗೆ ಜನ ಹೋಗ್ತಿಲ್ಲ ಅಂತ ಮಾತ್ರ ಗೊತ್ತಾಗ್ತಿಲ್ಲ. ಥೂ, ಇನ್ನೂ ಮಾತಾಡೋಕ್ಕಾಗಲ್ಲ ಗುರು. ಕೊನೆಯದಾಗಿ ನಾನು ನಮ್ಮ ಕನ್ನಡಿಗರಲ್ಲಿ ಕೇಳ್ಕೊಳ್ಳೋದು, ದಯವಿಟ್ಟು ನಮ್ಮ ಕನ್ನಡಿಗರು ಕನ್ನಡ ಸಿನಿಮಾನ ಬೆಳೆಸಿ, ಅಟ್ಲೀಸ್ಟ್ ಉಳಿಸಿ. ಹೊಸ ಹೊಸ ತಂಡಗಳಿಗೆ ಸಪೋರ್ಟ್ ಮಾಡಿ. ತಪ್ಪಿದರೆ ತಿದ್ಕೊಳ್ಳೋಕೆ ಒಂದು ಸಣ್ಣ ಅವಕಾಶನಾದರೂ ಮಾಡಿಕೊಡಿ. ಒಂದು ಸಿನಿಮಾದ ಹಿಂದೆ ನೂರಾರು ಜನರ ಶ್ರಮ ಇರುತ್ತೆ. ಆ ಶ್ರಮಕ್ಕಾದರೂ ಬೆಲೆ ಕೊಟ್ಟು ನಮ್ಮ ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟರ್ನಲ್ಲೇ ನೋಡಿ.
ಕಡೆಯದಾಗಿ ನನ್ನ ಒಂದು ಸಣ್ಣ ಮಾತು, ಮನುಷ್ಯನಿಗೆ ಐದು ಬೆರಳು ಸಮ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಐದು ಜನರ ಥಿಂಕಿಂಗು ಒಂದೇ ಥರ ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಜನ ಬೇರೆಯವ್ನು ಹೇಳೋದನ್ನ ಕೇಳಿ ಸಿನಿಮಾನ ಡಿಸೈಡ್ ಮಾಡೋದು ಬೇಡ. ದಯವಿಟ್ಟು ಥಿಯೇಟರ್ಗೆ ತಾವೇ ಹೋಗಿ ಸಿನಿಮಾ ನೋಡಿ. ಯಾರಿಗೆ ಗೊತ್ತು, ಬೇರೆಯವ್ನಿಗೆ ಇಷ್ಟ ಆಗದೆ ಇರೋದು ನಿಮಗಿಷ್ಟ ಆಗ್ಬೋದು, ನಿಮಗಿಷ್ಟ ಆಗದೆ ಇರೋದು ಬೇರೆಯವ್ನಿಗೆ ಇಷ್ಟ ಆಗ್ಬೋದು. ಸೊ ಜನ ನಮ್ಮ ಕನ್ನಡ ಸಿನಿಮಾನ ಥಿಯೇಟರ್ನಲ್ಲಿ ನೋಡ್ತಿಲ್ಲ. ಸೊ ಆದ್ದರಿಂದ ದಯವಿಟ್ಟು ಕನ್ನಡಿಗರಲ್ಲಿ ಇದೊಂದೇ ಕೇಳ್ಕೊಳ್ಳೋದು, ಒಂದು ಸಿನಿಮಾ ಹಿಂದೆ ತುಂಬ ಜನರ ಶ್ರಮ ಇರುತ್ತೆ. ಆ ಶ್ರಮಕ್ಕಾದರೂ ಬೆಲೆ ಕೊಟ್ಟು ಒಂದೇ ಒಂದು ಬಾರಿನಾದರೂ ಸಿನಿಮಾನ ಥಿಯೇಟರ್ನಲ್ಲಿ ನೋಡಿ ಡಿಸೈಡ್ ಮಾಡಿ. ನಮಸ್ಕಾರ.